ಸಿಟಿಯಲ್ಲಿ Traffic jam ದಿನೇ ದಿನೇ ಹೆಚ್ಚಾಗ್ತಿದೆ, ವಾಯು ಮಾಲಿನ್ಯವೂ ಏರಿಕೆ ಆಗ್ತಿದೆ. ಇಂಥದ್ರಲ್ಲಿ ಇಲ್ಲೊಬ್ಬ ನೌಕರ ಕೊಟ್ಟ ಐಡಿಯಾ ಎಲ್ಲರ ಗಮನ ಸೆಳೆತಿದೆ. ಸಂಸ್ಥೆಯ ಸಿಬ್ಬಂದಿ ಸುರಕ್ಷತೆ ಜೊತೆಗೆ ಟ್ರಾಫಿಕ್ ಜಾಮ್ಗೆ ಪರಿಹಾರವೂ ಸಿಕ್ಕಂತಾಗಿದೆ.
ಹೊಸ ರೀತಿಯ ಆಲೋಚನೆ, ನೌಕರರ ಒಮ್ಮತದ ನಡೆಯೊಂದು ಭಾರಿ ಮೆಚ್ಚುಗೆಗೆ ಪಾತ್ರವಾಗಿದೆ. ಯಾಕಂದ್ರೆ BMTC Bus ಏರುತ್ತಿರುವ ಇವರೆಲ್ಲ HAL ಸಂಸ್ಥೆಯ ನೌಕರರು. ಓಲ್ಡ್ ಏರ್ಪೋರ್ಟ್ ರಸ್ತೆಯಲ್ಲಿನ HAL ಸಂಸ್ಥೆಯಲ್ಲಿ 20,000ಕ್ಕೂ ಹೆಚ್ಚು ಜನರು ಕೆಲಸ ಮಾಡ್ತಿದ್ದಾರೆ. ಇಷ್ಟು ಪ್ರಮಾಣದ ಸಿಬ್ಬಂದಿ ಸ್ವಂತ ವಾಹನ ಬಳಸ್ತಿರೋದ್ರಿಂದ ಬೆಳಗ್ಗೆ ಸಂಜೆ Traffic jam ಉಂಟಾಗ್ತಿತ್ತು. ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯವೂ ಜಾಸ್ತಿ ಆಗ್ತಿತ್ತು. ಹೀಗಾಗಿ HAL ನೌಕರರ ಒಕ್ಕೂಟದ ಅಧ್ಯಕ್ಷ ಅಶೋಕ್ ಅವರು ಒಂದು ಐಡಿಯಾ ಮಾಡಿದ್ರು. ಅದರಂತೆ ಬಿಎಂಟಿಸಿ ಜೊತೆ ಒಪ್ಪಂದ ಮಾಡಿಕೊಂಡಿದ್ದು 10 ಬಸ್ಗಳನ್ನು HAL ಸಿಬ್ಬಂದಿಗಾಗಿ ಬಿಡಲಾಗಿದೆ. ಇದರಿಂದಾಗಿ ಸುಮಾರು 400 ವಾಹನಗಳ ಸಂಚಾರ ಕಡಿಮೆಯಾಗಿದೆ. ನೌಕರರೆಲ್ಲ BMTC Bus ಮೂಲಕ ಸಂಚಾರ ಮಾಡ್ತಿದ್ದಾರೆ, ಸುರಕ್ಷಿತವಾಗಿ ಮನೆ ಸೇರ್ತಿದ್ದಾರೆ.
ತುಂಬ ಉಪಯೋಗ ಆಯಿತು ನಮಗೆ. ಪೊಲ್ಯೂಷನ್ ಕಡಿಮೆ ಆಗುತ್ತೆ, ಪ್ಲಸ್ ನಮಗೆ ಪಂಕ್ಚುಯಾಲಿಟಿ ಮೇಂಟೈನ್ ಮಾಡ್ತಿದ್ದಾರೆ. ಡ್ರೈವರ್ಸ್ ಕರೆಕ್ಟ್ ಟೈಮ್ ತಂದು ಬಿಡ್ತಾ ಇದ್ದಾರೆ, ಕರೆಕ್ಟ್ ಟೈಮ್ ಆಫೀಸ್ಗೆ ಬರ್ತಾ ಇದ್ದೀವಿ, ಏನು ತೊಂದರೆ ಇಲ್ಲ. ಬ್ರೇಕ್ ಡೌನ್ ಆದ್ರೂ ಬೇರೆ ಬಸ್ಸಲ್ಲಿ ಹೋಗ್ಬೋದು, ಆ ಥರ ಫೆಸಿಲಿಟಿ ಬಸ್ ಪಾಸ್ ಮಾಡಿ ಕೊಟ್ಟಿದ್ದಾರೆ. ಬೇರೆ ಬಸ್ ಹಿಡ್ಕೊಂಡು ಹೋಗೋದು ಬರೋದು, ಆಟೋಗಳು ಹಿಡ್ಕೊಂಡು ಕಷ್ಟ ಆಗ್ತಿತ್ತು. ಇವಾಗ ಈ ಬಸ್ ಇಲ್ಲ ಅಂದ್ರೂ ಬಸ್ ಪಾಸ್ ತಗೊಂಡು ಬೇರೆ ಬಸ್ಸಲ್ಲಿ ಹೋಗ್ಬೋದು ನಾವು. ಅದೆಲ್ಲ ಫೆಸಿಲಿಟೀಸ್ ಮಾಡಿಕೊಟ್ಟಿದ್ದಾರೆ.
ವಿಷಯ ಏನಂದ್ರೆ, 8 ವರ್ಷದ ಹಿಂದೆ ಕಂಪನಿ ಕಡೆಯಿಂದಲೇ ನೌಕರರಿಗೆ ಬಸ್ ವ್ಯವಸ್ಥೆ ಇತ್ತು. ಕೆಲ ಸಮಸ್ಯೆಗಳಿಂದಾಗಿ ವಾಹನ ಸೌಲಭ್ಯ ನಿಲ್ಲಿಸಿದ್ರು. ಬಳಿಕ HAL ನೌಕರರು ಸ್ವಂತ ವಾಹನ ಅಥವಾ TT book ಮಾಡಿಕೊಂಡು ಬರ್ತಿದ್ರು. ಇದರಿಂದ ಟ್ರಾಫಿಕ್ ಜೊತೆಗೆ ಸರಿಯಾದ ಸಮಯಕ್ಕೆ ಡ್ಯೂಟಿಗೆ ಬರೋಕಾಗ್ತಿರ್ಲಿಲ್ಲ. ಹೀಗಾಗಿ BMTC ಬಸ್ಸನ್ನ ಉಪಯೋಗಿಸಲು ನೌಕರರ ಒಕ್ಕೂಟದ ಅಧ್ಯಕ್ಷರು ಐಡಿಯಾ ಮಾಡಿದ್ರು. ಈ ಐಡಿಯಾ ಈಗ ವರ್ಕೌಟ್ ಆಗ್ತಿದೆ. ಇನ್ನು 10 ಬಸ್ಗಳಲ್ಲಿ 400 ನೌಕರರು ಕ್ಷೇಮವಾಗಿ ಬರಬಹುದು ಅನ್ನೋದೇ ಆದ್ರೆ ಸಂಸ್ಥೆಯಿಂದಲೇ ಬಸ್ ವ್ಯವಸ್ಥೆ ಮಾಡಿ ಟ್ರಾಫಿಕ್ ಸಮಸ್ಯೆ ನಿವಾರಿಸಬಹುದಲ್ವಾ ಅಂತ ನೌಕರರ ಒಕ್ಕೂಟದ ಅಧ್ಯಕ್ಷರು ಹೇಳ್ತಾರೆ.
ಈ 8 ವರ್ಷದಿಂದ ಸುಮಾರು ಫ್ಯಾಕ್ಟ್ರಿಗೆ ಬರುವಂಥ ಟೈಮಲ್ಲಿ ಸುಮಾರು ಆಕ್ಸಿಡೆಂಟ್ಗಳಾಗಿದೆ, ಆಮೇಲೆ ಟ್ರಾಫಿಕ್ಕು ತುಂಬ ಆಗಿದೆ. ಹಾಗಾಗಿ ಇದನ್ನೆಲ್ಲ ನೋಡಿದಂಥ ನಾನು ಇದಕ್ಕೇನಾದರೂ ಒಂದು ಮಾಡಬೇಕು ಅಂತ ಒಂದು ನಿಟ್ಟಿನಲ್ಲಿ BMTCಗೆ ಹತ್ರ ಹೋಗಿ ನಾನು ಕಾಂಟ್ಯಾಕ್ಟ್ ಮಾಡಿದೆ. ಇವಾಗ 400 ಎಂಪ್ಲಾಯೀಸು ಆರಾಮಾಗಿ ಸೇಫಾಗಿ ಈ ಫ್ಯಾಕ್ಟ್ರಿಗೆ ಬರ್ತಾಯಿದ್ದಾರೆ.
ಒಟ್ನಲ್ಲಿ HAL ಸಿಬ್ಬಂದಿಗಾಗಿ ಬಿಟ್ಟಿರುವ ಬಸ್ಗಳಿಂದ ಬಿಎಂಟಿಸಿಗೂ 10 ಲಕ್ಷಕ್ಕೂ ಹೆಚ್ಚು ಆದಾಯ ಬರ್ತಿದೆ. ಇದರಿಂದ ನೌಕರರು ಕ್ಷೇಮವಾಗಿ ತೆರಳುತ್ತಾ ಇದ್ದು, Traffic jam, ಮಾಲಿನ್ಯಕ್ಕೂ ಬ್ರೇಕ್ ಬೀಳ್ತಿದೆ. HAL ನೌಕರರದ್ದು ನಿಜಕ್ಕೂ ಮಾದರಿ ನಡೆಯಾಗಿದ್ದು, ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ. ಪೂರ್ಣಿಮಾ, TV9, Bengaluru.